Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಐದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಉಷ, ವ್ಯಾಖ್ಯಾನಕಾರರು A ಲಕ್ಷ್ಮೀನಾರಾಯಣ ಭಟ್.
ಯುದ್ಧರಂಗದಲ್ಲಿ ಮೂರ್ಛೆ ಹೋದ ಮಗನು ಮಡಿದನೆಂದೇ ತಿಳಿದು ವೀರಮಣಿಯು ಬಗೆ ಬಗೆಯಾಗಿ ಹಲುಬುತ್ತಾನೆ. ಪುಷ್ಕಲನು ಕೆಣಕಿದಾಗ ವೀರಾವೇಶದಿಂದ ವೀರಮಣಿಯು ಯುದ್ಧಕ್ಕೆ ತೊಡಗಿದನು.
ಆಗಳ್ ಬೆಟ್ಟು ಜರಿವಂತೆ ಕಾರೊಡಲ ಪೇರಾನೆಗಳು ಉರುಳ್ದವು. ಗಾಳಿಗೆ ಬಾಳೆದಿಂಡು ಗೆಡೆವಂತೆ ಕಾಲಾಳ್ಗಳ್ ಕೆಡೆದವು. ಬಲ್ಲಾನೆಯ ಮೆಟ್ಟಿನಡಿಯ ತೆಂಗಿನ ಕಾಯಂತೆ ರಥಂಗಳ್ ಜಜ್ಜರಿ ಓದುವು ಪಡಿದಳದುಳ್. ಇಂತಪ್ಪುದಂ ಪಗೆಯತ್ತಣಿಂ ಗಾರುಗೆಟ್ಟ ತಮ್ಮವರ್ಗೆ ಕೈದೋರಿ ತಾಂ ನುರ್ಗಿ ಕಿನಿಸಿಂ ಪುಷ್ಕಳಂ ಪುಷ್ಕಳಂ ಶರದಿನೇ ಸಾಡಿ ಪಗೆಯುಳ್ ಬೀರದಿಂ ಪೊಣರ್ದಂ. ಇಂತೀ ಮಾಳ್ಕೆಯಿನೇರಿರುಳುಂ ಪಗಲುಂ ಕಡುಕೈದು ಕಡೆಯೊಳ್ ವೀರಮಣಿಯ ಬಾಣಹತಿಗೆ ಮುಚ್ಚೆ ಹೋಗಿ ಪೊಡವಿಯೊಳ್ ಎಡೆಗೆಡೆದಂ.
ಪುಷ್ಕರನ ಸೈನ್ಯದಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳೇ ಜಾರಿ ಜಾರಿ ಕುಸಿದು ಬೀಳುವಂತೆ ಕಡುಕೊಪ್ಪು ದೇಹದ ಪೇರಾನೆಗಳು ನೆಲಕ್ಕುರುಳಿದವು. ಬಿರುಗಾಳಿಗೆ ಬಾಳೆಗಳು ಧರೆಗುರುಳುವಂತೆ ಪದಾತಿಗಳು ನೆಲಕ್ಕುರುಳಿದರು. ಆನೆಗಳ ತುಳಿತಕ್ಕೆ ರಥಗಳು ನುಚ್ಚುನೂರಾದವು. ವೀರಮಣಿಯು ವೀರಾವೇಶದಿಂದ ಹೋರಾಡಲು ಪುಷ್ಕಲನೂ ಇಮ್ಮಡಿ ಮುಮ್ಮಡಿ ಉತ್ಸಾಹದಿಂದ ಮುನ್ನುಗ್ಗಿ ಪುಂಖಾನುಪುಂಖವಾಗಿ ಬಾಣಗಳನ್ನೆಸೆದನು. ವೀರಮಣಿಯೊಡನೆ ಏಳು ಹಗಲಿರುಳು ವೀರಾವೇಶದಿಂದ ಹೋರಾಡಿ ಕೊನೆಗೆ ವೀರಮಣಿಯ ಬಾಣಾಘಾತಕ್ಕೆ ಪುಷ್ಕರನು ಮೂರ್ಛೆ ಹೋಗಿ ನೆಲಕ್ಕುರುಳಿದನು.
ಆಗಳ್ ಶತ್ರುಹನ ಸೇನೆಯೊಳ್ ಹಾಹಾಕಾರಂ ಪರಬಲದೊಳ್ ಭಾಂಕಾರ ಮುರೆ ಪೆರ್ಚಲೊಡಂ ತಾಂ ತಮಗೆ ಬೆಕ್ಕಸಂಗೊಂಡು ಸುಬಾಹು ಮುಂತಪ್ಪ ವೀರರ್ ನಡೆದರ್. ಶತ್ರುಘ್ನಾದ್ಯರುಂ ಕೈದುಗೊಂಡು ಮುಂಬರಿದು ವೀರಮಣಿಯಂ ತಾಗಿದರ್.
ಶತ್ರುಘ್ನನ ಸೈನ್ಯದಲ್ಲಿ ಹಾಹಾಕಾರವೆದ್ದಿತು. ವೀರಮಣಿಯ ಸೈನ್ಯದಲ್ಲಿ ಉತ್ಸಾಹವು ಉಕ್ಕೇರಿತು. ಅಚ್ಚರಿಗೊಂಡ ಸುಬಾಹು ಮುಂತಾದ ವೀರರು ಓಡೋಡಿ ಬಂದರು. ಶತ್ರುಘ್ನಾದಿಗಳು ಮುನ್ನುಗ್ಗಿ ಇಮ್ಮಡಿ ಮುಮ್ಮಡಿ ಪೌರುಷದಿಂದ ವೀರಮಣಿಯನ್ನು ಎದುರುಗೊಂಡು ಕಾರಿದರು.
ಆ ವೇಳೆಯೊಳಿತ್ತಲೀಶ್ವರಂ ಭಕ್ತನಂ ಕಾವೊಂದು ಬಗೆಯಿಂ ಪೊರಮಟ್ಟು ತನ್ನ ಪ್ರಮಥಗಣಂ ಬೆರಸು ರಣಕ್ಕೆ ಪೋಪವಸರದೊಳ್ ತರಿಮಿಂಡಿಯಪ್ಪ ತನ್ನಯ ಮಡದಿಯ ನಿಕ್ಷುಮತಿಯಂ ಕಂಡು ನೇಹದಿಂ ಎಲೆ ಜಾಣೆಯರಸಿ ಕೇಳ್ ಇದ ಕೊಳಿಂದು ನಿಮ್ಮಯ್ಯಂಗೆ ಕಡುಪಿನ ಪಗೆರಾಯರುಳ್ ಕುದುರೆಯೊಂದು ನೆವದಿಂ ಸಂಗರಂ ನೇರಿಟ್ಟುದು ಅಂತದು ಕಾರಣಂ ಆತಂಗೆ ಮಾವಂಗೆ ಬೆಂಬಲಮಾಗಿ ಪೋದಪೆನೀಗಳೇ ನೀನಳದಿರೇರ್ ಸೊಗದೊಳ್ ಅರಿಗಳಂ ದೆಸೆಗೆಡಿಸಿ ಬರ್ಪೆನೆಂದಂ.
ಆ ಸಮಯದಲ್ಲಿ ಇತ್ತ ಈಶ್ವರನು ತನ್ನ ಮಾವನಾದ ವೀರಮಣಿಯನ್ನು ರಕ್ಷಿಸುವುದಕ್ಕಾಗಿ ಪ್ರಮಥಗಣಗಳೊಡನೆ ಯುದ್ಧಕ್ಕೆ ಹೋಗಲು ಸಿದ್ಧನಾದನು. ನವತಾರುಣ್ಯದ ವೈಭವದಿಂದ ಮೆರೆವ ಹೆಂಡತಿ ಇಕ್ಷುಮತಿಯನ್ನು ಕಂಡು ಪ್ರೀತಿಯಿಂದ, ಎಲೇ ಜಾಣೆಯರ ರಾಣಿಯೇ, ನಿಮ್ಮ ತಂದೆಗೆ ಪರಾಕ್ರಮಿಗಳಾದ ಶತ್ರುರಾಜರೊಂದಿಗೆ ಯುದ್ಧ ಪ್ರಾಪ್ತವಾಗಿದೆ. ನೆಪ ಕುದುರೆಯದು, ಯುದ್ಧವು ಪ್ರಾಪ್ತವಾದ ಕಾರಣ ಅವನ ಬೆಂಬಲಕ್ಕಾಗಿ ಹೋಗುತ್ತೇನೆ. ನೀನು ವ್ಯಸನ ಪಡಬೇಡ, ಶತ್ರುಗಳನ್ನು ದಿಕ್ಕುಗೆಡಿಸಿ ಸುಖವಾಗಿ ಬರುತ್ತೇನೆ ಎಂದು ಇಕ್ಷುಮತಿಯನ್ನು ಸಮಾಧಾನಪಡಿಸಿದನು.
ಆ ನುಡಿಗೆ ಬೆಕ್ಕ ಸಂಗೊಂಡು ಅಂತಪ್ಪೊಡೆ ತಳ್ವದೆ ನೀಂಪೋಗಿ ಕಾದು ಕಾದೀವುದೆಮ್ಮಯ್ಯನನ್ ಅಣ್ಣನನ್ ಎಮ್ಮ ಬಳಗಮನ್ ಎಮ್ಮ ದಳಮನ್ ಎಮ್ಮನೆಲ್ಲ ಎಲ್ಲರನೆಂದು ತಡಂಬಡದಯ್ಯನ ನೇಹದಿಂ ತಾಮ್ಮರುಗದೆ ಬಗೆಗುಂದದೆ ಕಾಂತನಂ ರಣಕ್ಕೆ ಬೀಳ್ಕೊಟ್ಟಳ್.
ಆಗ ಯುಕ್ಷ್ಮತಿಯು ತಂದೆ, ಅಣ್ಣ ಮುಂತಾದವರ ತನ್ನ ತವರು ಮನೆಯವರ ಮೇಲಿನ ಸ್ನೇಹದಿಂದ ಗಂಡನೊಂದಿಗೆ ಬೇಗ ಹೋಗಿ ಯುದ್ಧ ಮಾಡಿ ನಮ್ಮ ತಂದೆಯನ್ನು, ಅಣ್ಣನನ್ನು, ನಮ್ಮ ಬಂಧು ಬಳಗವನ್ನೆಲ್ಲ ರಕ್ಷಿಸು, ನಮ್ಮೆಲ್ಲರನ್ನೂ ಕಾಪಾಡು ಎಂತ ಈಶ್ವರನಲ್ಲಿ ಪ್ರಾರ್ಥಿಸಿದಳು.
ವೀರಪತ್ನಿಯರ್ಗಿದು ಸಾಜಂ ಇಂಥ ಹೊನಹುಗಾರ್ತಿ ಬಾಂಗುರುಳನ ಮುಂಗುರುಳನೊಪ್ಪದಿಂ ಸೈತುನೇ ವರಿಸಿ ಮುಡಿಜಡೆಯಣ ಕಡ್ಡಮಂ ಮುಡಿಜಡೆಯನ ಕಡ್ಡಣಮಂ ಚೊಕ್ಕಳಂ ತುರುಬಿ ಪೆರೆಸೂಡಿದನ ಕಡುನೆತ್ತಿಯ ಬಳಲ್ ಮುಡಿಗೆ ಬಂದುಗೆಯ ಪೂಸರಮಂ ಮುಡಿಸಿ ತೊರೆದಲೆಯನ ಮುಂದಲೆಗೆ ಸೀಸಕಮನಳವಡಿಸಿ ಫಣಿಕುಂಡಲನ ಕರ್ಣಕ್ಕೆ ಮಕರ ಕುಂಡಲಮನಿಟ್ಟು ಕಂದುಗೊರಲನ ಬೆಳ್ಗೊರಳೊಳ್ ಜಾಗರವಲ ಮಲಕನ ಮರ್ಚಿ ಪಂದಲೆ ವೆಚ್ಚಂಗಚ್ಚ ಸರಮಂ ತುಡಿಸಿ ಬಗ್ಗದೊವಲುಡೆಯಂಗೆ ಪಟ್ಟಣಿಗೆಯ ನುಡಿಸಿ ಬೂದಿ ಬಡಿಕನ ಮೈಗೆ ಬಾವನ್ನಮಂ ತಿಮಿರ್ದು ಬೆಳ್ಳಡಿಯನ ಬೆಳ್ಳಡಿಗೆ ಮಿಸುನಿವಾವುಗೆಯ ನೊಪ್ಪಿಸಿ ತಿಸುಳಿಯ ಕೈಗೆ ಬಿಲ್ಗಣೆಗಳನಿತ್ತು ನೊಸಲ ಕಣ್ಣ ಮಾದೇವನ ಮಿಸುಪ ನೊಸಳೊಳ್ ಬೀರಸೇಸೆಯನಿಟ್ಟು ನೊಸಲ ಕಣ್ಣ ಮಾದೇವನ ಮಿಸುಪ ನೊಸಳೊಳ್ ಬೀರಸೇಸೆಯನಿಟ್ಟು ಐ ಮೊಗನ ಮೊಗಸಿರಿಯಂ ಕಂಡು ಒಂದಲಂಪಿಂ ತಾನೆ ಮುದ್ದಿಟ್ಟು ಕಳುಪುವುದುಂ ಎಲರುಣಿವೆದೆಯಂ ವೀರಂ ಬಿಗುರುವರಿಜಂ ಹಳಿಗಂ ಕೊಂಡಂ ಗುಳಿಕಂ ಮುಂತಪ್ಪ ಭೂತವೇತಾಳಂಗಳಂ ಮರುಳ್ವೆಡವೆರಸು ಅಗ್ಗಿಗೆ ಬೆಂಗದಿರಂಗೆ ಮುನ್ನೀರ್ ವೆಂಕೆಗೆ ಸಿಡಿಲ್ಗೆ ನೂರ್ಮಡಿಯಂ ಕಾಯ್ದುಂ ಮಾಮಸಕಂ ಮಸಗಿ ಕೊಳಗುಳಕೆ ನಡೆತಂದು ಕಡೆಗಾಲ ಕೆಂತಂತು ಜಡಿದಾರ್ದು ಪಗೆಯೊಳ್ ಕಾದುವರಾಯಂಗೆ ಬೆಂಬಲವಾದಂ.
ವೀರಪತ್ನಿಯರಿಗಿದು ಸಹಜವೆಂಬಂತೆ ಇಕ್ಷುಮತಿಯು ವ್ಯೋಮಕೇಶನ ಮುಂಗುರುಳುಗಳನ್ನು ಚೆನ್ನಾಗಿ ತೀಡಿ ತಿದ್ದಿದಳು. ಜಟಾಧರನ ಜಟೆಯನ್ನು ತುರುಬಾಗಿ ಮಾಡಿದಳು. ನೆತ್ತಿಯ ಮಧ್ಯದ ಜೋಲುಮುಡಿಗೆ ಬಂದುಗೆಯ ಹೂವಿನ ಸರವನ್ನು ಮುಡಿಸಿದಳು. ಗಂಗಾಧರನ ಮುಂದಲೆಗೆ ಶಿರಸ್ತ್ರಾಣವನ್ನು ಅಳವಡಿಸಿದಳು. ಸರ್ಪಕುಂಡಲನ ಕಿವಿಗೆ ಮತ್ಸ್ಯಾಕಾರದ ಕುಂಡಲಗಳನ್ನಿಟ್ಟಳು. ನೀಲಕಂಠನ ಕೊರಳಿಗೆ ಮರಕತದ ಹಾರವನ್ನು ಹಾಕಿದಳು. ರುಂಡಮಾಲಾಧರನಿಗೆ ಸ್ಫಟಿಕದ ಮಾಲೆಯನ್ನು ತೊಡಿಸಿದಳು. ವ್ಯಾಘ್ರಚರ್ಮಾಂಬರಧರನಿಗೆ ರೇಷ್ಮೆಯ ವಸ್ತ್ರವನ್ನು ಉಡಿಸಿದಳು. ಭಸ್ಮಧಾರಿಯ ದೇಹಕ್ಕೆ ಶ್ರೀಗಂಧವನ್ನು ಪೂಸಿದಳು. ಕೈಲಾಸವಾಸಿಯ ಶುಭ್ರ ಪಾದಗಳಿಗೆ ಸ್ವರ್ಣ ಪಾದುಕೆಗಳನ್ನು ಒಪ್ಪುವಂತೆ ಒಪ್ಪಿಸಿದಳು. ತ್ರಿಶೂಲಿಯ ಕೈಗೆ ಬಿಲ್ವಾಣಗಳನ್ನು ಕೊಟ್ಟು ಹಣಗಣ್ಣನ ಹೊಳೆಯುವ ಹಣೆಗೆ ವೀರಾಕ್ಷತೆಗಳನ್ನು ಹಾಕಿದಳು. ಪಂಚಾನನನ ಮುಖಕಾಂತಿಯನ್ನು ಕಂಡು ಮೆಚ್ಚಿ ಪ್ರೀತಿಯಿಂದ ತಾನೇ ಮುತ್ತಿಕ್ಕಿ ಯುದ್ಧಕ್ಕೆ ಕಳುಹಿದಳು. ಹಾವೇ ಹೆದೆಯಾಗಿರುವ ಶಿವನು ವೀರಭದ್ರ, ಭೈರವ, ಭೃಂಗಿ, ಶೃಂಗಿ, ಗುಳಿಕ ಮುಂತಾದ ಭೂತ ಭೇತಾಳ ಪಿಶಾಚಾದಿಗಳ ಸೈನ್ಯದೊಂದಿಗೆ ಅಗ್ನಿ, ಸೂರ್ಯ, ಬಡಬಾನಲ, ಸಿಡಿಲುಗಳ ಶಕ್ತಿಯ ನೂರ್ಮಡಿ ಕಿಡಿಕಿಡಿಯಾಗಿ ಅತಿರೋಷದಿಂದ ಯುದ್ಧರಂಗಕ್ಕೆ ಬಂದು ಪ್ರಳಯಕಾಲನಂತೆ ಗದರಿ ಆರ್ಭಟಿಸಿ ಶತ್ರುವಿನೊಡನೆ ಹೋರಾಡುತ್ತಿದ್ದ ವೀರಮಣಿಗೆ ಬೆಂಬಲವಾದನು. ಈ ಭಾಗದಲ್ಲಿ ಮುದ್ದಣ್ಣನು ತನ್ನ ಮನೋರಮೆಯ ಮನೋಭಾವವನ್ನು ಅರ್ಥ ಮಾಡಿಕೊಂಡು ಪ್ರವಾಸಕ್ಕೆ ಹೊರಡುವಾಗ ಸ್ತ್ರೀಯರು ಹೇಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿ ಗಂಡನನ್ನು ಅಲಂಕರಿಸುತ್ತಾರೆ, ಗಂಡನನ್ನು ವೈಭವದಿಂದ ಕಳಿಸಿಕೊಡ್ತಾರೆ, ಹೇಗೆ ಪರಮ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾರೆ ಎಂಬುದನ್ನು ವ್ಯಂಗ್ಯವಾಗಿ ನಮಗೆ ತಿಳಿಯುವಂತೆ ಇಕ್ಷುಮತಿಯ ಮಾತನ್ನು ಇಲ್ಲಿ ಪ್ರಕಟಪಡಿಸಿದ್ದಾನೆ.
ಮತ್ತಂ ಆಗಣங்களுಂ ಬೊಬ್ಬಿರಿದು ಮರ್ಕಟ ಸೇನೆಯಂ ತರುಬಿದುವು ತರುವಾಯಿಂ ಶತ್ರುಹನೊಳ್ ಮೊನೆಗೆ ನಿಂದರಾಯನಂ ಪಿಂದೊತ್ತಿ ಪಣೆಗಣ್ಣಂ ತಾನೊಡ್ಡಿ ನಿಲ್ವುದು ಅಣುವಂ ಸಿಡಿಮಿಡಿಗೊಂಡು ಅಸವಸದಿಂ ದಪ್ಪಗವಗೆಯನಂ ಕೈಯ ಪೆರ್ಮರನೊಳ್ ಸೆಲೆಯೊಳ್ ಮಲೆಯೊಳ್ ಮಲೆದುದಾಗಿ ಸುರರಳ್ಕೆ ದಿಗಿಭಂಗಳ್ ಬಳ್ಕೆ ಕಮಠನ ಕೊರಳ್ ಕುಸಿಯೇ ಭೋಗಿಪನ ಭೋಗಂ ನಸಿಯೇ ದಸೆಗೊಡೆಯರ್ ಸರಿಯೇ ಪೆಟ್ಟುಗಳ್ ಜರಿಯೇ ಕಡಲ್ ಮೊಗೆಯೇ ಔತ್ಪಾತಿಗ ಮೊಗೆಯೇ ಸಬ್ಬನಬ್ಬರಂ ಕಡಿದಾಯ್ತು. ಬೊಮ್ಮಾಂಡದೋಡು ಬಿರಿವಂತು ದೆಸೆ ಮೂಲೆಗಳ್ ಪಳಂಚಿ ಮಾರ್ದನಿಗುಡುವಂತು ಕಡಲ ಸಬುದ ಮಡುಗುವಂತು ಸಿಡಿಲ ಪೊಡರ್ಪು ತೆಕ್ಕುವಂತು ಗುಡುಗುಡಿಸಿ ಗುಡುಗಿ ಬೊಬ್ಬಿರಿದಂ ಕಲಿಯಣುವಂ.
ಶಿವನ ಪ್ರಮಥಗಣಗಳು ಆರ್ಭಟಿಸಿ ಶತ್ರುಘ್ನನ ಕಪಿಸೇನೆಯನ್ನು ಅಡ್ಡಗಟ್ಟಿದವು. ಶತ್ರುಘ್ನನೊಡನೆ ಯುದ್ಧ ಮಾಡುತ್ತಿದ್ದ ವೀರಮಣಿಯನ್ನು ಹಿಂದಕ್ಕೆ ಕಳುಹಿಸಿ ಹಣೆಗಣ್ಣನು ತಾನೇ ಮುಂದೆ ನಿಂತು ಹೋರಾಡಿದನು. ಹನುಮಂತನು ಕೋಪಗೊಂಡು ಮದನಾರಿಯನ್ನು ತನ್ನ ಕೈಯಲ್ಲಿರುವ ಮರ, ಶಿಲೆ, ಬೆಟ್ಟಗಳಿಂದ ಹೊಡೆದು ಬಡಿದು ಎದುರಿಸಿ ಕಾದಾಡಿದನು. ಹನುಮಂತ ಮತ್ತು ಶಿವ ಇವರ ಯುದ್ಧವು ಘೋರಾತಿ ಘೋರವಾಯಿತು. ಇದನ್ನು ಕಂಡು ದೇವತೆಗಳು ಹೆದರಿದರು. ದಿಗ್ಗಜಗಳು ಬಾಗಿದವು. ಕೂರ್ಮನ ಬೆನ್ನೇ ಕುಸಿಯಿತು. ಆದಿಶೇಷನ ಹೆಡೆಯೇ ನೋಯಲು ಪ್ರಾರಂಭವಾಯಿತು. ದಿಕ್ಪಾಲಕರು ಹಿಂದೆಗೆಯಲು, ಬೆಟ್ಟಗಳು ಕುಸಿಯಲು, ಸಮುದ್ರವು ಉಬ್ಬರಿಸಿತು. ಈಶ್ವರನ ಆರ್ಭಟವು ಅಧಿಕವಾಯಿತು. ಆಗ ಹನುಮಂತನು ಬ್ರಹ್ಮಾಂಡ ಭಾಂಡವು ಒಡೆಯುವಂತೆ, ದಿಗಂತಗಳು ಪರಸ್ಪರತಾಗಿ ಪ್ರತಿಧ್ವನಿಸುವಂತೆ, ಸಮುದ್ರದ ಘೋಷವು ಅಡಗಿ ಹೋಗುವಂತೆ, ಸಿಡಿಲ ಪ್ರತಾಪವು ತಣ್ಣಗಾಗುವಂತೆ ಗುಡುಗಿನಂತೆ ಗುಡುಗಿದನು. ಮಹಾಪರಾಕ್ರಮದಿಂದ ಆರ್ದು ಬೊಬ್ಬಿರಿದನು. ಶಿವನನ್ನು ಎದುರಿಸಿ ಯುದ್ಧ ಮಾಡಿದನು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು H ಉಷಾ, ವ್ಯಾಖ್ಯಾನಕಾರರು A ಲಕ್ಷ್ಮೀನಾರಾಯಣ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.